ಪರಮಾತ್ಮ, ಹೇ ಜನಾರ್ದನ, ನೀನೇ ನನ್ನ ಪ್ರಾಣ ರಮಾ ರಮಣ, ನೀನೇ ನನ್ನ ಪ್ರಾಣ ರಮಾ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಂಬುದ ಪಾನ. ಪರಮಾತ್ಮ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮಾ ರಮಣ. ಹರಿ ಎನ್ನಲೋ ನಿನ್ನ ಹರನೆನ್ನಲೋ ನಿನ್ನ, ಜನಾರ್ದನ, ಹರಿ ಎನ್ನಲೋ ನಿನ್ನ ಹರನೆನ್ನಲೋ ನಿನ್ನ, ಹರಿಹರರೆನ್ನುತ ನಾಮವ ಪಾಡುವೆ. ಪರಮಾತ್ಮ, ಹರಿಹರರೆನ್ನುತ ನಾಮವ ಪಾಡುವೆ, ಬಂದೆನ್ನ ಸಲಗು ನಾರಾಯಣ, ಬಂದೆನ್ನ ಸಲಹು ನಾರಾಯಣ, ನೀನೇ ನನ್ನ ಪ್ರಾಣ ರಮಾ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಂಬುದ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮಾ ರಮಣ. ರಮ ರಮಣ ರಮ ರಮಣ ರಮ ರಮಣ.
ಪರಮಾತ್ಮ ವಾಸುದೇವ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ದಿವ್ಯ ಸ್ವರೂಪನಾದ ನಿನ್ನ ಅಭಯ ಹಸ್ತವು ನನ್ನ ಮಸ್ತಕದ ಮೇಲೆ ಎಂದಿಗೆ ಇರಿಸುವೆ ಪರಮಾತ್ಮ. ನಿನ್ನ ದರ್ಶನವನ್ನು ಮಾಡಬೇಕೆಂದು ಅನೇಕ ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸುತ್ತಿರುವರು. ಕರುಣಾಮೂರ್ತಿಯಾದ ನೀನು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವೆ ಪರಮಾತ್ಮ. ಇಂದು ನೀನು ದುರ್ಯೋಧನನನ್ನು ನೋಡಲು ಹೋಗುತ್ತಿರುವಾಗ ನನ್ನನ್ನು ಜ್ಞಾಪಿಸಿಕೊಳ್ಳುವೆ ಏನು? ಆ ಇರಲಿ, ನಿನ್ನ ದರ್ಶನವಾಗುವವರೆಗೂ ನಾನು ಈ ಕ್ಷೀರಪಾನದಿಂದ ಈ ಜೀವವನ್ನು ಕಳೆಯುವೆನು ಪರಮಾತ್ಮ. ಇಲ್ಲಿರುವ ಕ್ಷೀರವನ್ನು ಸ್ವಲ್ಪ ನಿನಗರ್ಪಿಸಿ ಉಳಿದದ್ದನ್ನು ಪ್ರಸಾದವೆಂದು ನಾನು ಸ್ವೀಕರಿಸುವೆನು ಪರಮಾತ್ಮ. ಹಾ ಪರಮಾತ್ಮ, ಹೇ ಜನಾರ್ದನ, ಈ ದೀನನ ಕೂಗನ್ನು ಕೇಳಿ ಬೇಗ ಬರಬಾರದು ಜನಾರ್ದನ.